ಎಲ್ಲರಿಗೂ ಪರಿಚಯ ಅಕಾಡೆಮಿ ಸ್ವಾಗತ. ಇಂದು ಮಕ್ಕಳೇ, ನಾವು 10ನೇ ತರಗತಿಯ SSLC Kannada ಪ್ರಶ್ನೆ ಪತ್ರಿಕೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸೋಣ. ನೋಡ್ರಿ, ಈ ಒಂದು ಪ್ರಶ್ನೆ ಉತ್ತರ SSLCಯ ವಾರ್ಷಿಕ ಪರೀಕ್ಷೆ 2023ರಲ್ಲಿ ನಡೆದಂಥ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆ ಪತ್ರಿಕೆ ಇದು. ಪ್ರಥಮ ಭಾಷೆ ಕನ್ನಡ. ಈ ಒಂದು ಮಾದರಿ ಉತ್ತರಗಳ ಬಗ್ಗೆ ವಿಶ್ಲೇಷಣೆ ಮಾಡೋಣ ಇವತ್ತು. ನೋಡ್ರಿ, ಒಂದನೇ ಪ್ರಶ್ನೆ ಬಂದು ರೋಮನ್ ಅಂಕಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಏನ್ ಮಾಡಿರ್ತಾರೆ, 4 ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳ್ತಾರ. ನೋಡಿ, ಆರು ಪ್ರಶ್ನೆ ಅಂತ ಬರ್ತಂದ್ರೆ ಬಹು ಆಯ್ಕೆ ಪ್ರಶ್ನೆ ಇರ್ತಾವ. ಅವು ಸರಿಯಾದ ಉತ್ತರನ ಆಯ್ಕೆ ಮಾಡಿ ಬರಿಬೇಕಾಗ್ತತಿ. ಈಗ ಒಂದನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ದಿಗಂತ. ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ಸ್ ಎ ಗುಣಸಂಧಿ, ಬಿ ಜಸ್ತು ಸಂಧಿ, ಸಿ ವೃದ್ಧಿ ಸಂಧಿ, ಡಿ ಚುತ್ವ ಸಂಧಿ. ಸರಿಯಾದ ಉತ್ತರ ಬಂದು ಜಸ್ತು ಸಂಧಿಯಾಗಿದೆ. ಈಗ ಎರಡನೇ ಪ್ರಶ್ನೆ ನೋಡ್ರಿ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳ್ಯಾರ. ಆಪ್ಷನ್ಸ್ ನೋಡ್ರಿ, ಒಂದನೇದು ಎ ಉದಾಹರಣೆ ಚಿಹ್ನೆ, ಬಿ ವ್ಯಾಖ್ಯಾನ ಚಿಹ್ನೆ, ಸಿ ಆವರಣ ಚಿಹ್ನೆ, ಡಿ ವಿವರಣಾತ್ಮಕ ಚಿಹ್ನೆ. ಸರಿಯಾದ ಉತ್ತರ ಬಂದು ಆವರಣ ಚಿಹ್ನೆ. ಇನ್ನ ಮೂರನೇ ಪ್ರಶ್ನೆ ನೋಡ್ರಿ, ಬೆಟ್ಟದಾವರೆ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ಸ್ ಏನ್ ಕೊಟ್ರಿ? ತತ್ಪುರುಷ ಸಮಾಸ, ಆಪ್ಷನ್ಸ್ ಬಿ ದ್ವಿಗು ಸಮಾಸ, ಸಿ ಅಂಶಿ ಸಮಾಸ, ಡಿ ಕ್ರಿಯಾ ಸಮಾಸ. ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ತತ್ಪುರುಷ ಸಮಾಸ. ಇನ್ನ ಪ್ರಶ್ನೆ 4, ಮಾಡು ಈ ಧಾತುವಿನ ವಿದ್ಯಾರ್ಥಕ ರೂಪ ಯಾವ್ದಂತ ಕೇಳ್ಯಾರ. ಎ ಆಪ್ಷನ್ಸ್ ಯಾವ್ದು ಕೊಟ್ರ? ಮಾಡೇವು, ಬಿ ಆಪ್ಷನ್ಸ್ ಮಾಡ್ಯಾರು, ಸಿ ಆಪ್ಷನ್ಸ್ ಮಾಡರು, ಡಿ ಆಪ್ಷನ್ಸ್ ಮಾಡಲಿ. ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಮಾಡಲಿ. ಯಾವುದು ಸರಿಯಾದ ಉತ್ತರ? ಮಾಡಲಿ. ಇನ್ನ ಐದನೇ ಪ್ರಶ್ನೆ ನೋಡೋಣ. ಸಾವಿತ್ರಿಗೆ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ನೋಡ್ರಿ, ಎ ಆಪ್ಷನ್ಸ್ ಪ್ರಥಮ, ಬಿ ಆಪ್ಷನ್ ದ್ವಿತೀಯ, ಸಿ ಆಪ್ಷನ್ ತೃತೀಯ, ಡಿ ಆಪ್ಷನ್ ಚತುರ್ಥಿ. ಈ ಒಂದು ಸಾವಿತ್ರಿ ಎಂಬ ಶಬ್ದದಲ್ಲಿ ಗೆ ಅಂತ ಪದ ಐತಿ. ಗೆ ಅಂದ್ರೆ ಯಾವ್ದು ಬರ್ತೈತಿ ಅಂದ್ರೆ ಚತುರ್ಥಿ. ಸರಿಯಾದ ಉತ್ತರ ಡಿ ಚತುರ್ಥಿ. ನೋಡ್ರಿ, ಪ್ರಥಮ ಯಾವ್ದು ಬರ್ತಂದ್ರೆ ಹೂ ಬರ್ತೈತಿ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ. ಈ ಕೊನೆ ಶಬ್ದದಲ್ಲಿ ಗೆ ಬಂದೈತಿ, ಹಾಗಾಗಿ ಇದು ಯಾವ್ದಪ್ಪ ಅಂದ್ರೆ ಚತುರ್ಥಿಗೆ ಉದಾಹರಣೆ, ವಿಭಕ್ತಿಗೆ ಉದಾಹರಣೆ ಆಗೈತಿ. ಇನ್ನು ಆರನೇ ಪ್ರಶ್ನೆ ಬಂದು ದಗ ದಗ ಈ ಪದವು ಈ ಅವಯವಕ್ಕೆ ಸೇರಿದೆ ಅಂತ ಕೇಳ್ಯಾರ. ಆಪ್ಷನ್ಸ್ ಎ ಕೊಟ್ರ ಸಾಮಾನ್ಯ ಅರ್ಥಕವಯ, ಇನ್ನು ಅನುಕರಣವಯ ಬಿ ಆಪ್ಷನ್ಸ್, ಡಿ ಆಪ್ಷನ್ಸ್ ಭಾವಸೂಚಕವಯ, ಡಿ ಕ್ರಿಯಾರ್ಥಕವಯ. ಸರಿಯಾದ ಉತ್ತರ ಅನುಕರಣವಯ. ಅನುಕರಣವಯ ಅಂದ್ರ ಈ ಸದ್ದ ನಾವು ಯಾವುದೇ ಶಬ್ದವನ್ನ ಕೇಳಿತೀವಲ್ಲ, ಉದಾಹರಣೆಗೆ ಪಳ ಪಳ, ಜಳ ಜಳ, ಪಟ ಪಟ, ಇಂಥ ಶಬ್ದಗಳು ಏನಾಗಿರ್ತಾವ ಅನುಕರಣಕ್ಕೆ ಉದಾಹರಣೆ ಇರ್ತಾವ. ಉದಾಹರಣೆ ನೋಡ್ರಿ, ಪಟ ಪಟ ಶಬ್ದ ಕೇಳಿಸ್ತೈತಿ. ಇನ್ನು ನೀರ್ ಹರಿತದಲ್ಲ ಜುಳು ಜುಳು, ಇವು. ಇನ್ನು ಅನುಕರಣೆ ಅಂದ್ರೆ ಅಷ್ಟೇ, ಅದನ್ನ ಕೇಳಿ ಕೇಳಿ ಪಡೆಯುವಂತ, ಅಂದ್ರೆ ಯಾವ ಕೇಳಿ ಶಬ್ದವನ್ನು ಕೇಳ್ತೀವಲ್ಲ, ಕೇಳಿ ಬರೀ ಕೇಳಿದಂತ ಶಬ್ದಗಳನ್ನ ನಾವು ಅನುಸರಣೆ ಮಾಡ್ತೀವಲ್ಲ, ಅವಕ್ಕೆ ಅಂತೀವಿ ಅನುಕರಣೆ ಅಂತ ಕರಿತೀವಿ. ಇನ್ನ ಸರಿಯಾದ ಉತ್ತರ ಯಾವ ಪದ? ಅನುಕರಣೆ ಆಯ್ತು. ಇನ್ನು ಎರಡು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿರುವ ಸಂಬಂಧಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿಸಿದ ಪದವನ್ನು ಬರೆಯಿರಿ. ನೋಡಿ, ಏಳನೇ ಪ್ರಶ್ನೆ ಏನಪ್ಪಾ ಅಂದ್ರೆ ವರ್ಗೀಯ ವ್ಯಂಜನಾಕ್ಷರಗಳು 25. ಎಷ್ಟವ ವರ್ಗೀಯ ವ್ಯಂಜನಾಕ್ಷರ? 25. ಅವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟು ಕೇಳ್ಯಾರ, ನಿಮಗೆಲ್ಲ ಗೊತ್ತೈತಿ. ಸರಿಯಾದ ಉತ್ತರ ಎಷ್ಟಪ್ಪ ಅಂದ್ರೆ 9. ಎಷ್ಟು? 9. ಇನ್ನ ಎಂಟನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಹಾಲು ಜೇನು, ಇದು ಜೋಡಿ ನುಡಿ ಪದ ಆಗೈತಿ. ಬೇಡ ಬೇಡ ಇದು ಯಾವ ಪದ ಅಂತ ಕೇಳಿದ್ರ ಹೇಳ್ರಿ, ಹಾಲು ಜೇನು ಇದು ಏನೈತಿ? ಜೋಡಿ ನುಡಿ ಐತಿ. ಬೇಡ ಬೇಡ ಅನ್ನೋದೇನಪ್ಪಾ ಅಂದ್ರೆ ದ್ವಿರುಕ್ತಿ. ನೋಡ್ರಿ, ದ್ವಿರುಕ್ತಿ ಪದಗಳು ಏನ್ ಬರ್ತಾವಪ್ಪ ಅಂದ್ರೆ ಒಂದೇ ಶಬ್ದವನ್ನ ಎರಡು ಸಲ ಉಚ್ಚಾರಣೆ ಆಗ್ತೈತಿ. ಬೇಡ ಬೇಡ ನೋಡ್ರಿ, ಒಂದೇ ಶಬ್ದ ಏನಾಗ್ತೈತಿ? ಎರಡು ಸಲ ಬೇಡ ಬೇಡ, ಹೌದು ಹೌದು, ಹೌದೌದು, ಓದು ಓದು. ಒಂದು ಪದ ಏನಾಗ್ತೈತಿ ಇಲ್ಲಿ? ಎರಡು ಸಲ ಉಚ್ಚಾರಣೆ ಆಗ್ತೈತಿ. ಅದು ಅಂತವು ಬಂದು ಅಂತ ಪದ ಬಂದು ತಿಳ್ಕೊ, ಒಂದೇ ಶಬ್ದವನ್ನ ಎರಡು ಸಲ ಉಚ್ಚಾರಣೆ ಆದಂತ ಬರ್ದು ನಿಮ್ಗೆ ಗೊತ್ತ ತಿಳ್ಕೊರಿ. ಅಂತ ಶಬ್ದಕ್ಕೆ ತಿಳ್ಕೊಬೇಕು, ಅದು ದ್ವಿರುಕ್ತಿ ತಿಳ್ಕೊಬೇಕು. ಜೋಡಿ ನುಡಿ ಅಂದ್ರೆ ಮನೆ ಮಠ. ಈ ರೀತಿ ಉದಾಹರಣೆ ಕೊಟ್ಟಿರ್ತಾರೆ ಎಕ್ಸಾಮ್ದಲ್ಲಿ. ಸರಿಯಾದ ಉತ್ತರ ನೀವು ನೋಡಿ ಹಾಕ್ಬೇಕಾಗ್ತೈತಿ. ಇನ್ನು ಒಂಬತ್ತನೇ ಪ್ರಶ್ನೆ ಬಂದು ಏನಪ್ಪಾ ಅಂದ್ರೆ ಪರ್ವತ. ಪರ್ವತ ಇದು ರೂಢನಾಮ. ಧರ್ಮರಾಯ ಇದು ಏನಪ್ಪಾ ಅಂದ್ರೆ ಅಂಕಿತ ನಾಮ. ಯಾವ ನಾಮ? ಅಂಕಿತ ನಾಮ. ನೋಡ್ರಿ, ಪರ್ವತ ಈಗ ಹಿಂದಿನ ಕಾಲದಿಂದಲೂ ಇದ್ದಂತ ಹೆಸರುಗಳು ಏನಪ್ಪಾ ಅಂದ್ರೆ ಕೆಲವು ವಸ್ತುಗಳು ಅಂತಾರೆ, ನದಿ, ಹಳ್ಳ, ಬೆಟ್ಟ, ಇವೇನಂತವ ರೂಢನಾಮಗಳು ಅಂತ, ರೂಢಿಯಿಂದ ಬಂದಂತ ನಾ ಹೆಸರು ಹೆಂಗಿರ್ತೀವಿ ನಾವು ರೂಢನಾಮ ಅಂತ ಕರಿತೀವಿ. ಇನ್ನು ಅಂಕಿತ ನಾಮ ಅಂದ್ರೆ ಏನಪ್ಪಾ ಅಂದ್ರೆ ಇಟ್ಟಂತ ಹೆಸರುಗಳು, ಅಂತ ಹೆಸರು ಏನಂತೀವಿ? ಅಂಕಿತ ನಾಮ ಅಂತ ಕರಿತೀವಿ. ಹಿಂಗ ಕಾವೇರಿ, ವಿಷ್ಣು, ಈ ತರ ಇವಕ್ಕೆ ಅಂಕಿತ ನಾಮ ಅಂತ ಕೇಳ್ತಾರ. ಉದಾಹರಣೆ ತಿಳ್ಕೊರಿ. ಈಗ ನಾವು ಏನ್ ಮಾಡ್ಬೋದು? 10ನೇ ಪ್ರಶ್ನೆ ಯಾವಪ್ಪ ಅಂದ್ರೆ ಮ್ಯಾಗ ಅಂದ್ರ ಮೇಲೆ ಅಂತ ಅರ್ಥ. ಸಕ್ಕಾರಿ, ಇವು ಶಬ್ದಗಳು ಅದಾವ. ಇದು ಗ್ರಾಂಥಿಕ ಭಾಷೆ ಇರ್ತಾವ. ಗ್ರಾಂಥಿಕ ಶಬ್ದಗಳು ಒಂದು ಕನ್ನಡ ಭಾಷೆದಲ್ಲಿ ಮೇಲೆ ಅಂತ ಕರಿತೀವಿ. ಅದೇ ತರ ಸಕ್ಕಾರಿ, ಇದು ಗ್ರಾಂಥಿಕ ಭಾಷೆ. ಯಾವ್ದೇನಪ್ಪ ಅಂದ್ರೆ ಕನ್ನಡದಲ್ಲಿ ಏನ್ ಕರೀತಾರ? ಸಕ್ಕರೆ ಅಂತ ಕರಿತಾರೆ. ಏನ್ ಕರೀತಾರ? ಸಕ್ಕರೆ. ಈ ಶಬ್ದಗಳು ಬರ್ತಾವ. ಕೆಲವು ಶಬ್ದಗಳು ನೀವು ನೋಡ್ಕೋಬೇಕಾಗುತ್ತೆ ಎಕ್ಸಾಮ್ದಲ್ಲಿ.